ಸರ್ವರಿಗೂ ನಮಸ್ಕಾರಗಳು. ಜೈ ಶ್ರೀರಾಮ್. ಭವ್ಯ ಅಯೋಧ್ಯ ಶ್ರೀರಾಮ ಮಂದಿರದ ಉದ್ಘಾಟನಾ ನಿಮಿತ್ತ ಕನ್ನಡ ಕವಿಗುಚ್ಛ ಬಳಗ ಆಯೋಜಿಸುತ್ತಿರುವ ರಾಮನಿನ್ನೊಲುಮೆಯಿಂದ ಯೂಟ್ಯೂಬ್ ಕವನ ಸ್ಪರ್ಧೆಯಲ್ಲಿ ನಾನು ಶ್ರೀಮತಿ ಮಾಧುರಿ ಎಸ್ ಕೆ. ನನ್ನ ಕವನದ ಶೀರ್ಷಿಕೆ ಶ್ರೀರಾಮ್. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಬಳಿಬಂದು ಭಕುತರನ್ನು ಕಾಪಾಡಬಾರ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಬಳಿಬಂದು ಭಕುತರನ್ನು ಕಾಪಾಡಬಾರ. ರಘುವಂಶದಿ ಜನಿಸಿದ ದಶರಥ ನಂದನ, ಮಾತೆ ಕೌಸಲ್ಯೆಯ ಪ್ರೀತಿಯ ಕುವರ. ರಘುವಂಶದಿ ಜನಿಸಿದ ದಶರಥ ನಂದನ, ಮಾತೆ ಕೌಸಲ್ಯೆಯ ಪ್ರೀತಿಯ ಕುವರ. ತಾಟಕಿಯನ್ನು ಸಂಹರಿಸಿದ ಧೀರ, ರಾವಣನನ್ನು ಕೊಂದಿರುವ ಶೂರ. ತಾಟಕಿಯನ್ನು ಸಂಹರಿಸಿದ ಧೀರ, ರಾವಣನನ್ನು ಕೊಂದಿರುವ ಶೂರ. ವಾಲಿಗೆ ಗತಿ ಕಾಣಿಸಿದ ರಘುವೀರ, ಸೀತೆಯ ಒಲವಿಗೆ ಶಿವಧನುಷ ಮುರಿದ. ವಾಲಿಗೆ ಗತಿ ಕಾಣಿಸಿದ ರಘುವೀರ, ಸೀತೆಯ ಒಲವಿಗೆ ಶಿವಧನುಷ ಮುರಿದ. ಭರತ ಶತ್ರುಘ್ನನ ಪ್ರೀತಿಯ ಅಗ್ರಜ, ಸತಿ ಸೀತಾ ಮಗಳಿವಳು ಜನಕನ. ಭರತ ಶತ್ರುಘ್ನನ ಪ್ರೀತಿಯ ಅನುಜ, ಸತಿ ಸೀತಾ ಮಗಳಿವಳು ಜನಕನ. ಲವಕುಶ ನಿನ್ನ ಪ್ರೀತಿಯ ತನುಜ, ರಾಮನಾಮ ಜಪಿಪ ನಿಜ ಮನುಜ. ಲವಕುಶ ನಿನ್ನ ಪ್ರೀತಿಯ ತನುಜ, ರಾಮನಾಮ ಜಪಿಪ ನಿನ್ನ ನಿಜ ಮನುಜ. ಅಹಿಲ್ಯೆಗೆ ಕಾಯ ಕೊಟ್ಟಿರುವ ರಾಮ, ನಿನ್ನೊಲುಮೆ ಇಲ್ಲದೆ ಬದುಕಿರಲಾರ. ಅಹಿಲ್ಯೆಗೆ ಕಾಯ ಕೊಟ್ಟಿರುವ ರಾಮ, ನಿನ್ನೊಲುಮೆ ಇಲ್ಲದೆ ಬದುಕಿರಲಾರ. ರಾಮನಾಮ ಪರಮಪಾವನ, ರಾಮ ನಿನ್ನೊಲುಮೆಯಿಂದ ಧನ್ಯಜೀವನ. ರಾಮನಾಮ ಪರಮಪಾವನ, ರಾಮ ನಿನ್ನೊಲುಮೆಯಿಂದ ಧನ್ಯಜೀವನ. ಸುಖದ ರಾಜ್ಯ ನೀಡಿರುವೆ ಜನಕ, ರಘುವರ ನೀನು ಪ್ರಜಾಪಾಲಕ. ಸುಖದ ರಾಜ್ಯ ನೀಡಿರುವೆ ಜನಕ, ರಘುವರ ನೀನು ಪ್ರಜಾಪಾಲಕ. ಮರ್ಯಾದೆಯ ಪುರುಷೋತ್ತಮನೇ, ನಿನ್ನೊಲುಮೆಯಿಂದಲೇ ಉಸಿರು ಪ್ರತಿಜೀವಿಗೆ. ಮರ್ಯಾದೆಯ ಪುರುಷೋತ್ತಮನೇ, ನಿನ್ನೊಲುಮೆಯಿಂದಲೇ ಉಸಿರು ಪ್ರತಿಜೀವಿಗೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.